ಅತ್ತಿ ಮಾವ, ನಾನು ಇನ್ನು ಹೋಗಿ ಬರ್ತೀನಿ ರೀ. ನಾಳೆ ಬೆಳಗ್ಗೆನೆ ಬೇಗ ಬಂದ್ಬಿಡ್ತೀನಿ ತಗೊಳ್ರಿ. ಇವತ್ತು ಹೋದಕ್ಕೆ ರಾಖಿ ಕಟ್ಬಿಡ್ತೀನಿ. ನಾಳೆ ಬೆಳಗ್ಗೆನೆ ಬೇಗ ಬಂದ್ಬಿಡ್ತೀನಿ. ಸರಿ ಕಣವ, ಹೋಗಿ ಬಾ. ಅಷ್ಟೊಂದು ಅವಸರ ಮಾಡಿ ಬರೋದೇನಂತದೇನು ಕೆಲಸ ಏನು ನಿಂತಿಲ್ಲ. ಬೇಕಾದ್ರೆ ನಾಳೆ ಸಾಯಂಕಾಲನ ಬಾ. ಆದ್ರೆ ಹುಷಾರಾಗಿ ಹೋಗಿ ಹುಷಾರಾಗಿ ಬಾರವ.
ಹ್ಞೂ ಕಣವ, ನಿಮ್ಮ ಅತ್ತಿ ಹೇಳೋದು ಸರಿಗೈತಿ. ಅಷ್ಟೊಂದು ಅವಸರ ಮಾಡಿ ಬರೋದು ಏನ್ ಇಲ್ಲಿ. ಹುಷಾರಾಗಿ ಹೋಗು, ಒಬ್ಬೇಕ ಒಂಟಿ ಅದ್ರಾಗ. ಹುಷಾರಾಗಿ ಹೋಗಿ ದಾರ್ಯಾಗ ಹುಷಾರಾಗಿ ಬಾರವ್ವ.
ಹ್ಞೂ ರೀ ಮಾವರ, ಹುಷಾರಾಗಿ ನಾ ಹೋಗ್ತೀನಿ ರೀ.
ಅಲ್ಲಮ್ಮ, ಒಬ್ಳ ಹೋಗೈತಿ. ಮುಂಜಾನೆನ ಬೆಳಗ್ಗೆನ ಹೋದಕ್ಕೆಲ್ಲ ಈ ಸಾಯಂಕಾಲ 4 ಗಂಟೆಗೈತಿ, ಇವಾಗ ಹೊಂಟಿ. ಯಾವಾಗ ಹೋಗಿ ಯಾವಾಗ ಮುಟ್ತೇನೋ, ರಾತ್ರಿ ಆತೈತೆ ನೀ ಮುಟ್ಟತ್ಲೆ. ಬೆಳಗ್ಗೆನ ಹೋಗ್ ಬರಲ್ಲ ನಮ್ ನಿನಗೆ ಆದ್ರೂ ಗೊತ್ತಾಗಲ್ಲೇನೆ? ಬೆಳಗ್ಗೆ ಕಳ್ಸ್ಬೇಕು ತಾನೆ? ಒಬ್ಬಕ್ಕೆ ಹೋಗ್ತಾಳ, ಅದಕ್ಕೆ ಹೇಳೋದು. ಅದಕ್ಕೆ ಬೆಳಗ್ಗೆ ಕಳ್ಸಿದ್ರೆ ಬೇಸಿರ್ತಿತ್ತು.
ಇಲ್ರಿ, ನಾನು ಹೇಳಿದ್ದೆ, ಬೆಳಗ್ಗೆನ ಹೋಗಮ್ಮ, ನಾನು ಕೆಲಸ ಮಾಡ್ಕೊಂತೀನಿ ಮನೆಯಾಗ ದಿನ ಇದ್ದಿದ್ದೆ. ಹೋಗು, ಮತ್ತೆ ಒಬ್ಳೆ ಹೋಗ್ತೀಯಾ, ಇವಾಗಲೇ ಹೋಗು ಅಂದ್ರೆ, ಇಲ್ಲ ಐತೆ, ಅದೆಷ್ಟೊತ್ತು ಹೋಗೋದು, ಹೋಗ್ತೀನಿ, ಮನೆಯೆಲ್ಲ ಕೆಲಸ ಮಾಡಿ ಹೋಗ್ತೀನಿ ಅಂತ ಅಂತ ಅಂದ್ರು.
ಹೌದಾ?
ಹ್ಞೂ ರೀ ಮಾವರ, ಅತ್ತೆರೇನು ಬೆಳಗ್ಗೆನ ಹೋಗಂದ್ರು. ನಾನು ಅದೆಷ್ಟೊತ್ತಿನ ದಾರಿ ಬಿಡೈತೆ, ಸಾಯಂಕಾಲ ಹೋಗ್ತೀನಿ, ಸಾಯಂಕಾಲ ಹೋಗಿ ಬೆಳಗ್ಗೆ ಬರ್ತೀನಿ ಅಂತ ನಾನೇ ಹೇಳಿದೆ. ಅತ್ತೇನು ಬೆಳಗ್ಗೆನೆ ಹೋಗಂತ ಹೇಳಿದ್ಲು.
ಮತ್ತೆ ಬೆಳಗ್ಗೆನೆ ಹೋಗೋದಲ್ಲಮ್ಮ, ಸಾಯಂಕಾಲ ಆಯ್ತು. ಈಗ ಪುಟ್ಟಿನೂ ಬರ್ತಾಳ, ಮತ್ತೆ ನಾನು ಬರ್ತೀನಿ ಅಂತ ಹಠ ಮಾಡ್ತಾಳ. ಸರಿ ಆಯ್ತಮ್ಮ, ಬೇಗ ಆದ್ರೂ ಹೋಗು. ಈ ಪುಟ್ಟಿ ಬರೋ ಟೈಮ್ ಕೂಡ ಆಯ್ತು. ಅಲ್ಲಿ 4 ಗಂಟೆಗೆ ಇತ್ತಿ, 4:30 ಬರ್ತಾಳ ಪುಟ್ಟಿ. ಸರಿ, ಜಲ್ದಿ ಹೋಗ್ಬಿಡಮ್ಮ. ನಾ ಇವತ್ತೊಂದಿನ ಪುಟ್ಟಿನ ಹೆಂಗನ ಮಾಡಿ ಕರ್ಕೊಂತೀವಿ.
ಹೌದ್ರಿ ಮಾವ, ನೀವು ಹೇಳೋದು ಕರೆಕ್ಟ್ ಐತಿ. ಪುಟ್ಟಿ ಬರೋ ಟೈಮ್ ಆಯ್ತು. ನಾ ಇವತ್ತೊಂದಿನ ಹೆಂಗಾರ ಮಾಡಿ ಕರ್ಕೊಂಬಿಡ್ರಿ ಅವಳ. ಬೇಕಾದ್ರೆ ನಾಳೆ ಸ್ಕೂಲಿಗೆ ಬಿಡ್ತೀನಂದ್ರೆ ಬಿಡ್ಲಿ, ಮತ್ತೆ ಅವಳು ನಮಗೆ ಮಾತು ಕೇಳಲ್ಲ, ಯೂನಿಫಾರ್ಮ್ ಎಲ್ಲ ಹಾಕೊಂಡು ಹೋಗಲ್ಲ. ನಾಳೆ ಒಂದಿನ ಸ್ಕೂಲ್ ಬಿಟ್ರೆ ಬಿಡ್ಲಿ, ಇವತ್ತೊಂದಿನ ಹೆಂಗಾನ ಮಾಡಿ ಕರ್ಕೊಂಬಿಡ್ರಿ. ಈಗ ಬರ್ತಾಳ, ಅಷ್ಟೊತ್ತಿಗೆ ನಾನು ಹೋಗ್ಬಿಡ್ತೀನಿ ತಗೋರಿ. ಸರಿ ಕಣ, ಆಯ್ತು, ನಾ ಕರ್ಕಂತೀವಿ, ನೀನು ಹೋಗ್ಬಾ. ಸರಿ ಆಯ್ತಾರ, ನಾನು ಹೋಗಿ ಬರ್ತೀನಿ. ಸ್ವಲ್ಪ ಎದ್ದೇಳ್ತೀರೇನ್ರಿ? ಸ್ವಲ್ಪ ಆಶೀರ್ವಾದ ಮಾಡೋಕೆ ನಾನು ಹೋಗಿ ಬರ್ತೀನಿ. ಸ್ವಲ್ಪ ಎದ್ದೇಳ್ರಿ, ಕಾಲ್ ಸಹ ಮಾಡ್ತೀನಿ, ಆಶೀರ್ವಾದ ಮಾಡಿ ನನಗೆ.
ಅಯ್ಯೋ, ಇರ್ಲಿ ಬಿಡವ್ವ, ಅದೆಲ್ಲ ಯಾಕೆ? ಒತ್ತಾಗೈತಿ, ಹೋಗು.
ಅಯ್ಯೋ ಮಾವ, ಅದೇನು ಆಗಲ್ಲ, ಎದ್ದೇಳಿ ಎದ್ದೇಳಿ, ಆಶೀರ್ವಾದ ಮಾಡಿ ನನಗೆ. ಅಯ್ಯೋ ಇರ್ಲಿ ಬಿಡವ, ನೀನ್ ಯಾವಾಗ ನನ್ನ ಮಾತು ಕೇಳ್ತಿ ಬಿಡು. ಸರಿ ತಗ. ರೀ ಮಾವ, ನೀವು ಎದ್ದೇಳ್ರಿ.
ಸರಿ ಕಣವ್ವ.
ಅತ್ತಿ ಮಾವ, ನನ್ಗೆ ಆಶೀರ್ವಾದ ಮಾಡಿ.
ಹ್ಞೂ, ನೂರ್ ಕಾಲ ಸುಮಂಗ್ಲಿಯಾಗಿ ಬಾಳವ. ಹ್ಞೂ, ಸಾಕಿದ್ದಾಳವ. ಹ್ಞೂ ರೀ ಅತ್ತೆರ. ಅತ್ತಿ ಮಾವ, ಸರಿ ರೀ, ನಾನಿನ್ನು ಹೋಗಿ ಬರ್ತೀನಿ ರೀ. ಮತ್ತೆ ಪುಟ್ಟಿ ಬರ್ತಾಳ, ಹೋಗಿ ಬರ್ತೀನಿ ತಗೋರಿ. ಸರಿ ಕಣ, ಹೋಗ್ ಬಾ.
ಹ್ಮ್, ಸರಿ ಕಣವ್ವ, ಹೋಗ್ಬಾ.
ಹುಷಾರಾಗಿ ಹೋಗಿ ಬಾರವ್ವ. ಹಾ, ಸರಿ ರೀ ಅತ್ತೆ. ಒಂದ್ ವರ್ಷದಲ್ಲಿ ನನ್ನ ತವ್ರ ಮನಿ ಎಷ್ಟು ಚೇಂಜ್ ಆಗೈತ್ ನೋಡು. ಇಲ್ಲೆಲ್ಲ ಮನಿನ ಇದ್ದಿದ್ದಿಲ್ಲ, ಬರೇ ಗಿಡ ಗಂಟೆಗಳ ಬೆಳೆದಿದ್ವು. ಒಂದ್ ವರ್ಷದಲ್ಲಿ ಮನೆ ಎಲ್ಲ ಕಟ್ಸಿಬಿಟ್ಟಾರ ನೋಡು. ಎಷ್ಟು ಚೇಂಜ್ ಆಗೈತ್ ನೋಡು ಒಂದ ವರ್ಷದಾಗ. ಆಲೆ ಹೊತ್ತಾಗೈತಿ, 6 ಗಂಟೆಗೈತಿ. ಅಣ್ಣ ಏನ್ ಮನ್ಯಾಗ ಐತಿ ಏನಿಲ್ಲ, ಹೊಲಕ್ ಗಿಲಕ್ ಹೋಗೈತ. ಮನೆಗಿದ್ರ ಇವಾಗ ಕಟ್ಟಿದ್ರಾಯ್ತು ರಾಕಿ. ಮತ್ತೆ ಬೆಳಗ್ಗೆನು ಬಡನ ಹೋಗ್ಬಿಡ್ತಾನ ಅಣ್ಣ ಹೊಲಕ್ಕ. ಇವಾಗ ಮನೆಗಿದ್ರ ಇವಾಗ ಕಟ್ಟಿಬಿಟ್ರ ಆಯ್ತು. ಇವತ್ತ ಐತಿ ಹಂಗಂದ್ರ ರಕ್ಷಾಬಂಧನ, ಇವತ್ತ ಕಟ್ಟಿದ್ರಾಯ್ತು. ಮನಿ ಬಾಗಿಲು ತೆಗ್ದೈತಿ. ಅಣ್ಣ ಅತ್ತಿಗೆ ಏನು ಅವ್ರ ಅಣ್ಣ ರಾಖಿ ಕಟ್ಟಕ್ ನಿನ್ನೆ ಹೋಗ್ತಾರಂತ ಹೇಳಿದ್ಲ ಅವ್ವ. ಹೋಗ್ಯಾರ ಏನ ಅವ್ವ ಅಪ್ಪ ಅಣ್ಣ ಅದಾರ ಏನ? ಯಾರು ಹೊರಗಡೆ ಕಾಣವಲ್ರಲ್ಲ, ಒಳಗೇನ ಅದಾರೇನ? ಅಮ್ಮ, ಅಪ್ಪ, ಅಣ್ಣಯ್ಯ, ಯಾರ ನದಿರ ಇಲ್ಲಪ್ಪ. ಮಗಳು ಊರಿಗೆ ಬಂದಾಳ, ಬಾಗ್ಲೇ ನಿಂತಾಳ, ಇನ್ನ ಯಾರು ಹೊರ ಬರೋಳ್ರಲ್ಲೋ? ಅಯ್ಯೋ, ಇವಾಗ ಬಂದೆ ಮಗಳ. ಇಷ್ಟೋ ತನಕ ನಿಮ್ಮಪ್ಪ ನಾವು ಇಲ್ಲೇ ಹೊರಗ ಕುಂತ್ಕೊಂಡ್ ಕಾಯ್ತಿದ್ವಿ, ಗೌರಿ ಬರ್ತಾಳ ಇವಾಗ. ನಿಮ್ಮ ಅತ್ತಿ ಮಾವನು ಆಲೆ ಫೋನ್ ಮಾಡಿ ಹೇಳಿದ್ರು, 4 ಗಂಟೆಗೆ ಬಿಟ್ಟಾರ ನೋಡ್ರಿ ನಿನ್ ಮಗಳು ಅಂತ. ನಾ ಇಷ್ಟೋ ತನಕ ಕಾದು ಕಾದು ಈ ಬಂದ್ರು ಬರ್ಬೋದಂತಂದು ಒಳಕ್ ಹೋದಿ ನೋಡವ. ಬಾ ಬಾ. ಅತ್ತಿ ಮಾವ ಫೋನ್ ಮಾಡಿ ಹೇಳಿದ್ರ ನಾಳೆ? ಹ್ಮ್, ಇಲ್ಲವ, ಅಲ್ಲಿ ನಮ್ಮೂರಾಗ ಸ್ವಲ್ಪ ಲೇಟ್ ಆಗ್ಬಿಡ್ತು, ಅಲ್ಲಿ ನಮ್ಮೂರಾಗ ಸ್ವಲ್ಪ ಲೇಟ್ ಆಗ್ಬಿಡ್ತು, ಬಸ್ ಬರ್ಲಿಲ್ಲ, ಏನೋ ಅಲ್ಲಿ ಪಂಚರ್ ಆಗೈತೆ ಅಂದ್ರು, ಸ್ವಲ್ಪ ಲೇಟ್ ಆಗಿ ಬಂತು, ಅದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಡ್ತು ನೋಡವ. ಅಂದ್ರ ಅಲ್ಲೇನ ಬರ್ತಿದ್ದೆ, ಪಂಚರ್ ಅದಕ್ಕ ಸ್ವಲ್ಪ ಹೊತ್ತಾಯ್ತು ನೋಡವ. ಸರಿ ತಾರವ, ಅಲ್ಲಿ ಚಂಬಿಟ್ಟಿ ನೋಡವ, ಕಾಲ್ ತಕೊಂಡು ಒಳಕ್ ಬಾ. ಆ ಬ್ಯಾಗ್ ತಾ, ನಮ್ಮ ಮನೆಗ್ ತಗೊಂಡೋದ್ನು, ನೀ ಕಾಲ್ ತಕೊಂಡ್ ಬಾ. ಹ್ಮ್, ಸರಿ ಆಯ್ತವ. ಅಲ್ಲೇ ಚೊಂಬ್ನಾಗ ಅದಾವ ನೋಡ ನೀರು, ತಕೊಂಡು ಬಾ ಒಳಕ್ಕ. ಹಾ, ಸರಿ ಅವ್ವ. ಹ್ಮ್, ಸರಿ ಆಯ್ತವ, ಒಳಕ್ ಬಾ. ಹ್ಞೂನವ್ವ.
ಇವ ಬಂದೇನವ ಮಗಳ?
ಇಷ್ಟೋ ತನಕ ಹೊರಗ ಕುತ್ಕೊಂಡ್ ನಿನ್ ದಾರಿ ಕಾದು ಕಾದು ಮಳಿ ಬರಕತ್ತೇವ ಸಣ್ಣಗೆ. ಅದಕ್ಕೆ ಒಳ ಬಂದು ಈಗ ಕುತ್ಕೊಂಡ್ ನೀನ್ ಈಗ ಬಂದಿ ನೋಡ.
ಹೌದಾ ಅಪ್ಪಯ್ಯ? ಹ್ಞೂ ಅಪ್ಪಯ್ಯ, ಸ್ವಲ್ಪ ಲೇಟ್ ಆಗ್ಬಿಡುತ್ತಪ್ಪಯ್ಯ, ಅಲ್ಲಿ ಬಸ್ಸು ಪಂಚರ್ ಆಗಿತ್ತಂತ, ನಮ್ಮೂರ ಬಡನ ಬರ್ಲಿಲ್ಲ, ಅದಕ್ಕ ಸ್ವಲ್ಪ ಹೊತ್ತಾಯ್ತಪ್ಪಯ್ಯ. ಆರಾಮದಿರಾ ಅಪ್ಪಯ್ಯ?
ಹ್ಞೂ ನಮ್ಮ ಮಗಳ ಆರಾಮದಿ, ನೀನ್ ಆರಾಮದಿಯಾ? ಪುಟ್ಟಿ ಆರಾಮದಳ? ನಿಮ್ಮ ಮಾವ ಅತ್ತಿ ಎಲ್ಲರೂ ಆರಾಮದಾರ?
ಅಪ್ಪಯ್ಯ, ಎಲ್ರೂ ಆರಾಮದಾರ ನೋಡು. ಹೌದು ಗೌರಿ, ಪುಟ್ಟಿನ ಕರ್ಕೊಂಬರೋಕ ಅವಳು ಬಂದ್ ಬಾಳ ದಿನ ಆಗಿತ್ತು. ಬಾಳ ದಿನ ಆಗಿತ್ತು ನೋಡಿದ್ದಿಲ್ಲ ನಾನು ನಿಮ್ಮಪ್ಪನು. ಕರ್ಕೊಂಬಂದ್ರ ನೋಡ್ತಿದ್ದೆ ನೋಡು. ಇಲ್ಲವ, ಕರ್ಕೊಂಬರ್ಲಿಲ್ಲ. ಮತ್ತೆ ಅವಳೊಬ್ಳು ಯಾಕಂತಂದು ಸ್ಕೂಲಿಗೆ ಹೋಗಿದ್ಲು. ಹಂಗೆ ಅತ್ತೆ ಮಾವ ಹೇಳಿ ಬಂದ್ಬಿಟ್ಟೆ. ನಾಳೆ ಬರ್ತೀನಿ ಮಾವ, ಸ್ವಲ್ಪ ಅವಳ ನೋಡ್ಕರಿ ಅಂತಂದು ಹೇಳಿ ಬಂದ್ಬಿಟ್ಟೆ. ಅಯ್ಯೋ, ಕರ್ಕೊಂಬಂದ್ರೆ ಬೇಸಿರ್ತೈತಿ ನೋಡ್, ನಾವು ನೋಡಿದ್ದಿಲ್ಲ. ಇರ್ಲಿ ಇರ್ಲಿ, ಬಾ ಒಳಗ್ ಬಾ. ಈ ರಜೆ ಇರುತ್ತಲ್ಲ, ಅವಾಗ 2 ತಿಂಗಳು ಇಲ್ಲೇ ಕಳಿಸ್ಬಿಡ ಪುಟ್ಟಿನ. ಆಮೇಲೆ ಆಕಿ ಸ್ಕೂಲಿಗೆ ಹೋಗತ್ನಾಗ ಬರಲ್ಲ, ಸ್ಕೂಲ್ ಐತೆ ಅಂತಂದು ನೀವು ಕಳ್ಸಲ್ಲ. ಸ್ವಲ್ಪ ರಜೆ ಇದ್ದಾಗ ನಮ್ಮೂರಿಗೆ ಕಳಿಸ್ಬಿಡವ. ಹ್ಞೂ, ಸರಿ ಆಯ್ತು ಅವ್ವ.
ಒಳಪ್ಪ ಮಗಳ, ಅಲ್ಲೇ ನಿಂತ್ಕೊಂಡು ಮಾತಾಡ್ತೀಯಲ್ಲ, ಒಳಪ್ಪ ಇಲ್ಲಿ ಕುತ್ಕೋ ಬಾ.
ಹಾ ಅಪ್ಪಯ್ಯ, ಆರಾಮದಿಯಾ ಅಪ್ಪಯ್ಯ?
ಹ್ಞೂ ನಾವು ಆರಾಮದಿ ನೋಡು, ಕೂತ್ಕೋ ಅಲ್ಲಿ ಮನ್ಸಿನ ಮೇಲೆ ಕೂತ್ಕೋ ಹೋಗು.
ಹಾ ಸರಿ ಅಪ್ಪಯ್ಯ.
ಸ್ವಲ್ಪ ಮಗಳಿಗೆ ನೀರ್ ತಂದ್ಕೊಡು, ಆಮೇಲೆ ಊಟ ಮಾಡ್ತಾಳೆ ಏನ್ ನೋಡು. ಊಟ ಮಾಡಂತ ಈಗ ಸ್ವಲ್ಪ ಕುಡಿಯಕ್ ನೀರ್ ತಂದ್ಕೊಡು ಹೋಗು. ಅಲ್ಲಿಂದ ಬಂದಾಳ, ನೀರಡಿಕೆ ಆಗಿರ್ತಾ, ನೀರ್ ತಂದ್ಕೊಡು ಹೋಗು.
ಹಾ ಸರಿ ರೀ.
ಏನಮ್ಮ ಮಗಳ, ಊರಾಗ ಮಳಿ ಬೆಳೆ ಎಲ್ಲ ಹೆಂಗೈತಿ? ನಿಮ್ಮ ಮಾವರು ನಿನ್ನೆ ಫೋನ್ ಹಚ್ಚಿದ್ರು, ಇಲ್ಲ ರೀ ಹೊಲಕ್ಕ ಟಮಟೆ ಹಣ್ಣ್ ಹಾಕಿವಿ, ಮಳಿ ನೋಡಿದ್ರೆ ಎಂತ ಪರಿ ಬರಕತ್ತೈತಿ, ಎಲ್ಲ ಟಮಟೆ ಹಣ್ಣ್ ಎಲ್ಲ ಕೊಳ್ತಾವಂತಿದ್ರು. ಮಳಿ ಜಗ್ಗಿ ನಿಮ್ ಕಡೆ?
ಹ್ಞೂ ಅಪ್ಪಯ್ಯ, ದಿನಾ ಬರುತ್ತ ಮಳೆ. ಟಮಟೆ ಹಣ್ಣು ಹಾಕಿದ್ರು ಮಾರು ಹೊಲ್ದಕ, ಎಲ್ಲ ಕೊಳತು ಬಿಟ್ಟಾವ. ಇವತ್ತು ಹಾಳು ಕರ್ಕೊಂಡು ಹೋಗ್ಯಾರ ಅಷ್ಟುನ. ಅರ್ಧ ಕಡೆ ಹೋಗೋದು ಬ್ಯಾರೆ ಏನಾದ್ರು ಹಾಕ್ತೀನಂತಿದ್ರು, ಏನ್ ಹಾಕ್ತಾರಂತನು ನನಗೂ ಗೊತ್ತಿಲ್ಲ.
ಹೌದಾ? ನಿಮ್ಮ ಅತ್ತಿ ಮಾವ ಆರಾಮದಾರ?
ಹ್ಞೂ ಅಪ್ಪಯ್ಯ, ಎಲ್ರು ಆರಾಮದಾರ. ತಗರವ ಮಗಳ, ನೀರ್ ಕುಡಿ. ಅಲ್ಲಿಂದ ಬಂದು ಸುಸ್ತಾದಂಗ ಆಗಿರ್ತೈತಿ, ನೀರ್ ಕುಡು, ಸ್ವಲ್ಪ ರೆಸ್ಟ್ ಮಾಡು. ಈ ನಿಮ್ಮ ಅಣ್ಣ ಬರ್ತಾನ, ಬೇಕಾದ್ರ ಬರೋದ್ ಲೇಟ್ ಆಗುತ್ತೆ ಅನ್ಸುತ್ತ. ಬೆಳಗ್ಗೆನ ಕಟ್ಟಂತ ರಾಕಿ, ಅಲ್ಲಿಂದ ಬಂದಿ ರಾಖಿ ಕಟ್ಟಕ್ ನಿಮ್ಮ ಅಣ್ಣಗ. ನಾನು ಹೇಳಿನಿ, ಇಲ್ಲವ ಇವತ್ತೊಂದಿನ ಇರ್ತಾಳಲ್ಲ ತಗ, ನಾಳೆ ಬೆಳಗ್ಗೆ ಕಟ್ಸಿ ಅಂತ, ನನ್ ಸ್ವಲ್ಪ ಹೊಲದಲ್ಲಿ ಕೆಲಸ ಐತಿ, ನಾನ್ ಬರೋದ್ ಸ್ವಲ್ಪ ಲೇಟ್ ಆಗುತ್ತಂತ ಹೇಳೇ ಹೋಗ್ಯ ನಿಮ್ಮ ಅಣ್ಣ. ಬೆಳಗ್ಗೆ ಬೇಕಾದ್ರೆ ರಾಖಿ ಕಟ್ಟಂತ ನಿಮ್ಮ ಅಣ್ಣಗ. ಈಗ ಸ್ವಲ್ಪ ನೀರ್ ಕುಡ್ದು ಚಾ ಮಾಡ್ಕೊಂಡ್ ಬರ್ತೀನಿ, ಚಾ ಕುಡ್ದು ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ಎಲ್ರು ಊಟ ಮಾಡಿದ್ರೆ ಆಯ್ತು. ಹೌದಾ ಅಣ್ಣ ಹಂಗಾರ ಲೇಟಾಗಿ ಬರ್ತಾನಂತ. ಸರಿ ತಗೋ, ಹೆಂಗಾರ ನಾಳೆ ಬೆಳಗ್ಗೆನ ನಾನು ಹೋಗೋದು, ರಾಖಿ ಕಟ್ಟಿ ಹಂಗ ಹೋಗ್ತೀನಿ ತಗೋ. ಸರಿ ಕಣವ, ತಗ ನೀರ್ ತಗ, ಕುಡಿ ಫಸ್ಟ್. ಅಯ್ಯ ಅವ, ನೀವು ಫಿಲ್ಟರ್ ನೀರು ಕುಡಿಯೋ ಕಲ್ತು ಬಿಟ್ರೆ ನೀವು? ಅಯ್ಯ, ಅವಾಗೆಲ್ಲ ಬೋರಿನ ನೀರ ಕುಡಿತಿದ್ರಿ. ಇವ ನಮ್ಗೆ ನಾವು ಬೋರಿನ ನೀರು ಕುಡಿದು ಕುಡಿದು ಇವು ಫಿಲ್ಟರ್ ನೀರು ಇಸ್ ಅನಿಸ್ತೈತೆ ಅವ, ಕುಡಿಯಂಗ ಅನ್ಸೋಲ್ತು. ನಾನು ಈಗ ಬೋರಿನ ನೀರು ಬರ್ತಾವಲ್ಲ, ಅವನು ಕುಡಿತೀನಿ, ಅವ್ನು ಕುಡಿಯಂಗ ಅನ್ಸೋಲ್ತು. ಸ್ವಲ್ಪ ಕುಡ್ತೀನಿ, ಆಮೇಲೆ ಕುಡಿತೀನಿ ತಗಾರವ ನಾನು.
ಹ್ಞೂ ಸರಿ ಕಣವ, ಈಗ ಬರ್ತಾವ ನೀರು, ಇನ್ನೊಂದು ತಾಸು ಬಿಡ್ತಾರ ನೀರು. ನನಗೇನು ಗೊತ್ತಾವ ನೀವು ಫಿಲ್ಟರ್ ನೀರು ಕುಡಿತಾರಂತಂದ್ ಮಾಡಿ ನಾನು ಫಿಲ್ಟರ್ ನೀರು ತಗೊಬಂದೆ. ಅವನು ನೀ ಬರ್ತಿ ಅಂದ್ರ ಇವ್ನು ಕುಡಿಯಲ್ಲ ಅಂದ್ರ ಅವ್ನು ಬೆಳಗ್ಗೆ ಬಿಟ್ಟಿದ್ರು ಬಿಡು ನಳದ ನೀರು ಹಿಡ್ದಿಡ್ತಿದ್ದೆ ನಾನು, ಇರ್ಲಿ ಬಿಡು ಫಿಲ್ಟರ್ ನೀರ ಕುಡಿತಾಳ ಅಂತಂದು ಹಿಡ್ದಿರ್ಲಿಲ್ಲ. ನೀರ್ ಬರ್ತತಗ ಅವನು ಕುಡಿ ಅಂತ ಹೆಂಗಾರ. ಹಾ ಸರಿ ಅವ್ವ. ಹಾ ನಿಮ್ಮ ಅಪ್ಪನ್ ಕೂಡ ಮಾತಾಡ್ಕೊಂಡ್ ಕುಂತಿರು, ಚಾ ಮಾಡ್ಕೊಂಡ್ ಬರ್ತೀನಿ. ಚಾ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಊಟ ಮಾಡಿದ್ರಾಯ್ತು. ಆಮೇಲೆ ಬರ್ತಾರೆ ನಿಮ್ಮ ಅಣ್ಣ, ಅವಾಗ ಎಲ್ರು ಕುತ್ಕೊಂಡು ಊಟ ಮಾಡಿದ್ರಾಯ್ತು. ಹಾ ಸರಿ ಅವ್ವ. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನಾನು ಅಣ್ಣಗೆ ಯಾವ ಥರ ರಾಖಿ ಕಟ್ತೀನಿ ಎಂಬುದು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋನ ಹಾಗೆ ನೋಡ್ತಾ ಇರಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ ಇದೇ ಮೊದಲು ಬಾರಿಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.